ನಮಸ್ಕಾರ ಸಂವಿಧಾನ ಭಾಗ ಎರಡರ ಒಂದು ಅಧ್ಯಾಯ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಆರ್ ಕನ್ನಡದಲ್ಲಿ ಹೇಳೋದಾದರೆ ಮಂತ್ರಿಮಂಡಲ ಈ ಮಂತ್ರಿಮಂಡಲದ ಬಗ್ಗೆ ಇವತ್ತು ಚರ್ಚೆಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ ಮಂತ್ರಿಮಂಡಲದ ವಿಷಯವನ್ನು ನಾವು ಮಾತನಾಡೋದಾದರೆ ಮಂತ್ರಿಮಂಡಲದಲ್ಲಿ ನಾವು ನಮ್ಮದು ಒಕ್ಕೂಟ ವ್ಯವಸ್ಥೆ ಅಥವಾ ಫೆಡರಲ್ ಸಿಸ್ಟಮ್ ಅಂತ ಹೇಳ್ಬೋದು ಆದ್ದರಿಂದ ಎರಡು ಇರ್ತವೆ ಒಂದು ರಾಜ್ಯ ಹಂತದಲ್ಲಿ ಒಂದು ಮಂತ್ರಿಮಂಡಲ ಕೇಂದ್ರ ಹಂತದಲ್ಲಿ ಇನ್ನೊಂದು ಮಂತ್ರಿಮಂಡಲ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಕೇಂದ್ರ ಮಂತ್ರಿಮಂಡಲದ ವಿಷಯವನ್ನು ನಿಮ್ಮ ಮುಂದೆ ಚರ್ಚೆಗೆ ತರ್ತಾ ಇದ್ದೀನಿ ನೇರವಾಗಿ ಈ ಚರ್ಚೆಗೆ ಹೋಗೋಣ ಯೂನಿಯನ್ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ದ ಫಾರ್ಮೇಷನ್ ಆಫ್ ದಿ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇನ್ ಎ ಪಾರ್ಲಿಮೆಂಟ್ರಿ ಸಿಸ್ಟಮ್ as per the constitution of india is as follows uh, there are two articles they are actually involved in this so those two articles we have to remember the articles are article 74 and 75 74 and 75 these two articles are very very important when we study uh, the concept of council of ministers. so what article 74 says is, uh, as we have seen in article 52, uh, that there shall be a president. like that, article 74 says that there shall be a council of ministers with the prime minister as the head to aid and advise the president. in fact, as for article 74, the president is bound to do his executive works as per the aid and advice of the council of ministers. in fact, president do not have an independent discretionary power. he has to act according to article 74. though he has got an executive power under article 53, it is as per constitution. when it comes as per constitution is the rider, then definitely article 74 will play a role there. ದೇರ್ ಫೋರ್ ವಾಟ್ ಈಸ್ ಇಂಪಾರ್ಟೆಂಟ್ ಈಸ್ ದಿ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಓಕೆ ದೆನ್ ಆರ್ಟಿಕಲ್ ಸೆವೆಂಟಿ ಫೈವ್ ಟಾಕ್ಸ್ ಅಬೌಟ್ ದಿ ಅಪಾಯಿಂಟ್ಮೆಂಟ್ ಟೆನ್ಯೂಯರ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಆಫ್ ದಿ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಹೌ ದಿ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಕೌನ್ಸಿಲ್ ಈಸ್ ಎಸ್ಟ್ಯಾಬ್ಲಿಷ್ಡ್ ದಿಸ್ ಇಸ್ ವಾಟ್ ವಿ ಆರ್ ಆ್ಯಕ್ಚುಲಿ ಗೋಯಿಂಗ್ ಟು ಸಿ ಕನ್ನಡದಲ್ಲಿ ನಾವು ನೋಡೋದಾದರೆ ಭಾರತದ ಸಂವಿಧಾನದ ಕಲಂ ಅಂತ ಹೇಳೋದು ಬೇಡ ಇದಕ್ಕೆ ನಾವು ನಾವು ಕಲಂ ಅಂತ ಹೇಳ್ಬಾರ್ದು ಇದಕ್ಕೆ ವಿಧಿ ಅಂತ ಹೇಳ್ಬೋದು ಅಥವಾ ಅನುಚ್ಛೇದ ಅಂತ ಹೇಳ್ಬೋದು ಅನುಛೇದ ದಿಸ್ ವರ್ಡ್ ವಿ ಶುಡ್ ಯೂಸ್ ಪ್ರಧಾನಮಂತ್ರಿಯನ್ನು ಮುಖ್ಯಸ್ಥನಾಗಿ ಹೊಂದಿರುವ ಮಂತ್ರಿ ಮಂಡಳಿ ರಾಷ್ಟ್ರಪತಿಗೆ ಸಲಹೆ ನೀಡಲು ಮತ್ತು ಸಹಾಯ ಮಾಡಲು ಇರಬೇಕು ಮತ್ತು ಇದನ್ನು ಕೂಡ ನೀವು ಅಷ್ಟೇ ಅನುಚ್ಛೇದ ಅಂತೇಳಿ ಹೇಳಬೇಕು ಅನುಚ್ಛೇದ ಎಪ್ಪತ್ತೈದರ ಪ್ರಕಾರ ಈ ಮಂತ್ರಿಗಳ ನಿಯುಕ್ತಿ ಹೇಗಾಗ್ತದೆ ಅವರ ಅವಧಿ ಎಷ್ಟು ಮತ್ತು ಜವಾಬ್ದಾರಿಗಳೇನು ಅನ್ನೋದನ್ನು ನಾವು ಅನುಚ್ಛೇದ ಎಪ್ಪತ್ತೈದರಲ್ಲಿ ನೋಡ್ತೀವಿ ಸಿ ಕೇಂದ್ರ ಮಂತ್ರಿಮಂಡಲ ಅಂಥೇಳಿ ಈ ಪ್ರಶ್ನೆ ಬಂದಾಗ ನಾವು ಈ ಎರಡು ಅನುಚ್ಛೇದಗಳನ್ನು ನೆನಪಿಡುವುದು ತುಂಬ ಅವಶ್ಯಕ ಅನುಚ್ಛೇದ ಎಪ್ಪತ್ನಾಲ್ಕು ಮತ್ತು ಅನುಚ್ಛೇದ ಎಪ್ಪತ್ತೈದು ಇವೆರಡನ್ನು ನಾವು ಮಂತ್ರಿಮಂಡಲ ಅಂದ್ಕೊಳ್ಳಿ ಈ ಅನುಚ್ಛೇದಗಳ ಒಂದು ರೆಫರೆನ್ಸನ್ನು ನಾವು ಮಾಡಬೇಕಾಗ್ತದೆ ಸಿ now let us see the process of uh, formation appointment of the prime minister see after the election after the election general election or the lok sabha election uh, in the event of vacancy in the event of vacancy means sometimes the existing minister may resign prime minister may resign in that circumstances president invites the leader of the majority party ಆರ್ ಕೋಯಿಲಿಷನ್ ಟು ಫಾರ್ಮ್ ಮೈ ಗೌರ್ಮೆಂಟ್ ದ ಲೀಡರ್ ಈಸ್ ಅಪಾಯಿಂಟೆಡ್ ಎಸ್ ದಿ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಸೊ ದಿಸ್ ಪವರ್ ಈಸ್ ವೇಸ್ಟೆಡ್ ಇನ್ ದಿ ಪ್ರೆಸಿಡೆಂಟ್ ದಿಸ್ ಪವರ್ ಈಸ್ ವೇಸ್ಟೆಡ್ ಇನ್ ದಿ ಪ್ರೆಸಿಡೆಂಟ್ ರಾಷ್ಟ್ರಪತಿಗಳು ಇದು ರಾಷ್ಟ್ರಪತಿಗಳಿಗೆ ಇರತಕ್ಕಂಥ ಅಧಿಕಾರ ರಾಷ್ಟ್ರಪತಿಗಳು ಈ ಅಧಿಕಾರವನ್ನು ನಿರ್ವಹಿಸುವ ಸಂದರ್ಭದಲ್ಲಿ ಅವರು ಎಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು ಅಂತಂದ್ರೆ ಪ್ರಧಾನಮಂತ್ರಿಯಾಗಿ ಆ ವ್ಯಕ್ತಿಗೆ ಲೋಕಸಭೆಯಲ್ಲಿ ವಿಶ್ವಾಸ ಇರಬೇಕು ದೇರ್ ಶುಡ್ ಬಿ ಎ ಕಾನ್ಫಿಡೆನ್ಸ್ ಆಫ್ ದ ಲೋಕಸಭಾ ಇನ್ ದಟ್ ಲೀಡರ್ಶಿಪ್ ಅದರ್ವೈಸ್ ವಾಟ್ ಹ್ಯಾಪನ್ಸ್ ಈವನ್ ಇಫ್ ದ ಪ್ರೈಮ್ ಮಿನಿಸ್ಟರ್ ಚೂಸ್ ಸಂಬಡಿ ಎಕ್ಸ್ ವೈ ಜಾಡ್ ದ ಮೂಮೆಂಟ್ ಹಿ ಗೋಸ್ ಟು ದಿ ಲೋಕಸಭಾ ಆರ್ ದಿ ಹೌಸ್ ಆಫ್ ಪೀಪಲ್ ದೆನ್ ಇಫ್ ಈಸ್ ನಾಟ್ ಹ್ಯಾವಿಂಗ್ ಕಾನ್ಫಿಡೆನ್ಸ್ ಇನ್ ದ ಹೌಸ್ a no confidence motion will come so even though the president appoints the prime minister prime minister the prime minister has to confirm his confidence on the floor of the house so as soon as he is appointed then what happens is a session is called and in that session he should win the confidence motion another ನಾವೆಲ್ಲೆನ್ಪಿಡ್ಬೇಕು ಈ ಅನುಚ್ಛೇದ ಒಂದು ಪ್ರಕಾರ ನಿಯುಕ್ತಿ ಮಾಡುವಂತಹ ಅನುಚ್ಛೇದ ಎಪ್ಪತ್ತೈದು ಏನು ಹೇಳ್ತೀವಿ ಇದರ ಪ್ರಕಾರ ಅಥವಾ ಎಪ್ಪತ್ನಾಲ್ಕರ ಪ್ರಕಾರ ಪ್ರಧಾನ ಮಂತ್ರಿಯನ್ನ ನೇಮಕ ಮಾಡುವಂತಹ ಅಧಿಕಾರ ರಾಷ್ಟ್ರಪತಿಗಿದೆ ಆದರೆ ರಾಷ್ಟ್ರಪತಿಗಳು ತಮ್ಮ ಈ ವಿವೇಚನಾ ಅಧಿಕಾರವನ್ನು ಯಾವ ರೀತಿ ಉಪಯೋಗ ಮಾಡಬೇಕು ಅಂತಂದ್ರೆ ಯಾರಿಗೆ ಲೋಕಸಭೆಯಲ್ಲಿ ವಿಶ್ವಾಸವಿದೆಯೋ ಅದಕ್ಕೇನೆ ಇಲ್ಲಿ ನಾವೇನು ಶಬ್ದ ಯೂಸ್ ಮಾಡಿದೀವಿ ಹೂ ಈಸ್ ದಿ ಪರ್ಸನ್ ಲೀಡರ್ ಆಫ್ ದಿ ಮೆಜಾರಿಟಿ ಪಾರ್ಟಿ ವೆನ್ ಹೀ ಈಸ್ ದ ಲೀಡರ್ ಆಫ್ ದ ಮೆಜಾರಿಟಿ ಪಾರ್ಟಿ ಇಂಪ್ಲೈಡ್ಲಿ ಹಿ ವಿಲ್ ಹಾವ್ ದ ಕಾನ್ಫಿಡೆನ್ಸ್ ಆಫ್ ದ ಹೌಸ್ ಹಿ ವಿಲ್ ಹಾವ್ ದ ಕಾನ್ಸ್ಟಿಟ್ಯೂಷನಲ್ ಲ್ಯಾಂಗ್ವೇಜಲ್ಲಿ ನಾವು ಮಾತನಾಡೋದಾದರೆ ಅವನಿಗೆ ಲೋಕಸಭೆಯಲ್ಲಿ ವಿಶ್ವಾಸ ಇರಬೇಕು ಆದರೆ ನಾವು ಅದನ್ನು ರೂಢಿಯಲ್ಲಿ ಹೇಳೋದಾದರೆ ಮೆಜಾರಿಟಿ ಪಾರ್ಟಿಯ ನಾಯಕ ಪ್ರಧಾನಮಂತ್ರಿ ಆಗ್ತಾನೆ ಅಂತೆ ಒಂದು ವೇಳೆ ಮೆಜಾರಿಟಿ ಪಾರ್ಲಿ ಇರಲಿಲ್ಲ ಅಂತ ಇಟ್ಕೊಳ್ಳಿ ಸಮ್ಮಿಶ್ರ ಪಕ್ಷಗಳು ಎಲ್ಲ ಪಕ್ಷಗಳು ಸೇರಿ ಒಂದು ಕೊಯ್ಲಿಷನ್ ಮಾಡಿರ್ತವೆ ಅಂತಹ ಮೈತ್ರಿಕೂಟ ಅಂತ ಹೇಳ್ತೀವಿ ನಾವು ವಿಲ್ ಕಾಲ್ ಇಟ್ ಈಸ್ ಎ ಕೊಯ್ಲಿಷನ್ ಮೈತ್ರಿಕೂಟ ಆ ಮೈತ್ರಿಕೂಟದ ನಾಯಕ ಅವನಾಗಿರ್ಬೇಕು ಅಂಥವನನ್ನು ರಾಷ್ಟ್ರಪತಿಗಳು ಏನು ಮಾಡ್ತಾರೆ ನೇಮಕ ಮಾಡ್ತಾರೆ ರೈಟ್ ದೆನ್ ಸಿಲೆಕ್ಷನ್ ಆಫ್ ಮಿನಿಸ್ಟರ್ಸ್ ಒನ್ಸ್ ದ ಪ್ರೈಮ್ ಮಿನಿಸ್ಟರ್ ಈಸ್ ಅಪಾಯಿಂಟೆಡ್ then as per the advice of the prime minister other ministers are nominated or other ministers are appointed the prime minister selects ministers typically among the members of parliament both from lok sabha and rajya sabha the president formally appoints the ministers on the advice of the prime minister on the advice of the prime minister therefore ಪ್ರಧಾನಮಂತ್ರಿ ಸಂಸದರೊಳಗೆ ಲೋಕಸಭೆ ಅಥವಾ ರಾಜ್ಯಸಭೆ ಸದಸ್ಯರನ್ನು ಮಂತ್ರಿಗಳಾಗಿ ಆಯ್ಕೆ ಮಾಡುತ್ತಾರೆ ರಾಷ್ಟ್ರಪತಿ ಪ್ರಧಾನಮಂತ್ರಿಯ ಸಲಹೆ ಮೇರೆಗೆ ಮಂತ್ರಿಗಳನ್ನು ಅಧಿಕೃತವಾಗಿ ನೇಮಿಸುತ್ತಾರೆ ಇಲ್ಲಿ ನಾವು ಒಂದನ್ನು ನೆನ್ಪಿಟ್ಕೊಳ್ಬೇಕು ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಈವನ್ ಎ ಪ್ರೈಮ್ ಮಿನಿಸ್ಟರ್ ನೀಡ್ ನಾಟ್ ಬಿ ಎಲೆಕ್ಟೆಡ್ ಪರ್ಸನ್ ಎ ಪ್ರೈಮ್ ಮಿನಿಸ್ಟರ್ ಆರ್ ಮಿನಿಸ್ಟರ್ ಈವನ್ ದಿ ಪ್ರೈಮ್ ಮಿನಿಸ್ಟರ್ ಆರ್ ಅದರ್ ಮಿನಿಸ್ಟರ್ಸ್ ಇತರೆ ಮಂತ್ರಿಗಳು ಇತರೆ ಮಂತ್ರಿಗಳು ಇವರು ಲೋಕಸಭೆಯ ಸದಸ್ಯರು ಅಥವಾ ರಾಜ್ಯಸಭೆಯ ಸದಸ್ಯರು ಆಗಿರಲೇಬೇಕನ್ನುವಂತಹ ನಿಯಮ ಇಲ್ಲ ಒಮ್ಮೆ ಅವರನ್ನು ನೇಮಕ ಮಾಡಿದ ನಂತರ ಆರು ತಿಂಗಳ ಒಳಗಡೆ ಅವರು ಯಾವುದಾದ್ರೂ ಒಂದು ಸದನಕ್ಕೆ ಚುನಾಯಿತರಾಗಬೇಕು ದೆನ್ ಓನ್ಲಿ ಈಸ್ ಮಿನಿಸ್ಟ್ರಿ ವಿಲ್ ಕಂಟಿನ್ಯೂ ಅದರ್ವೈಸ್ ಆಫ್ಟರ್ ಸಿಕ್ಸ್ ಮಂತ್ಸ್ ಈಸ್ ಮಿನಿಸ್ಟ್ರಿ ವಿಲ್ ಕೊಲ್ಯಾಪ್ಸ್ ನಾವು ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿ ಬಹುಮತ ಪಡೆದಾಗ ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕಿತ್ತು ಆದರೆ ಕಾರಣಾಂತರದಿಂದ ಅವರು ಅವರ ಬಗ್ಗೆ ಒಂದು ನ್ಯಾರೇಟಿವ್ ಮಾಡಿದರು ವಿರೋಧ ಪಕ್ಷದವರು ಅವರು ಭಾರತ ದೇಶದವರೇ ಅಲ್ಲ ಇಟಲಿಯವರು ಅನ್ನುವಂಥ ನ್ಯಾರೇಟಿವ್ ಮಾಡಿದರು ಆದರೆ ಬದಲಾಗಿ ಅಲ್ಲಿ ಸೋನಿಯಾ ಗಾಂಧಿಯವರು ಮನ್ ಮನಮೋಹನ್ ಸಿಂಗ್ ಅವರನ್ನು ಪ್ರಧಾನಮಂತ್ರಿಯಾಗಿ ಅಂದರೆ ಪಕ್ಷದ ಅಂದರೆ ಪಕ್ಷದ ನಾಯಕನನ್ನಾಗಿ ಚುನಾವಣೆ ಮಾಡಿದರು ನಂತರ ರಾಷ್ಟ್ರಪತಿಗಳು ಅವರನ್ನು ಪ್ರಧಾನಮಂತ್ರಿ ಮಾಡಿದರು ಪ್ರಧಾನಮಂತ್ರಿ ಮಂತ್ರಿ ಆದ ನಂತರ ಅವರು ರಾಜ್ಯಸಭೆಗೆ ಆಯ್ಕೆಯಾದರು ಆರು ತಿಂಗಳೊಳಗೆ ಆ ಪಾಸಿಬಿಲಿಟಿ ಇದೆ ಅನ್ನೋದನ್ನು ನಾನಿಲ್ಲಿ ನಿಮ್ಮ ನೆನಪಿಗೆ ತರಲಿಕ್ಕೆ ಇಷ್ಟಪಡ್ತೀನಿ ದೆನ್ ಕ್ಯಾಟಗರೀಸ್ ಆಫ್ ಮಿನಿಸ್ಟರ್ಸ್ ಮಿನಿಸ್ಟರ್ಗಳಲ್ಲಿ ಯಾವ್ಯಾವ ಥರದ ಮಿನಿಸ್ಟರ್ ಇರ್ತಾರೆ ಅಂತ ಹೇಳಿ ಇದನ್ನೇನು ನಾವು ಸಂವಿಧಾನದಲ್ಲಿ ಸ್ಪೆಸಿಫಿಕ್ ಆಗಿ ಬರೆದಿಲ್ಲ ಬಟ್ ನಮ್ಮ ಜ್ಞಾನಕ್ಕಾಗಿ ಈ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ನೋಡುವ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಸೀನಿಯರ್ ಮಿನಿಸ್ಟರ್ಸ್ ಹೆಡಿಂಗ್ ಇಂಪಾರ್ಟೆಂಟ್ ಮಿನಿಸ್ಟ್ರೀಸ್ ವಿಲ್ ಬಿ ಕಾಲ್ಡ್ ಯಸ್ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಮಿನಿಸ್ಟರ್ಸ್ ಆಫ್ ದ ಸ್ಟೇಟ್ ಇಂಡಿಪೆಂಡೆಂಟ್ ಚಾರ್ಜ್ ಜೂನಿಯರ್ ಮಿನಿಸ್ಟರ್ಸ್ ಹೂ ಹ್ಯಾಂಡಲ್ ಸ್ಪೆಸಿಫಿಕ್ ಮಿನಿಸ್ಟ್ರಿ ಇಂಡಿಪೆಂಡೆಂಟ್ಲಿ ದೇ ಆರ್ ಕಾಲ್ಡ್ ಸ್ಟೇಟ್ ಮಿನಿಸ್ಟರ್ಸ್ ವಿತ್ ಇಂಡಿಪೆಂಡೆಂಟ್ ಚಾರ್ಜ್ ಆ್ಯಂಡ್ ಮಿನಿಸ್ಟರ್ ಆಫ್ ಸ್ಟೇಟ್ ಜೂನಿಯರ್ ಮಿನಿಸ್ಟರ್ಸ್ ಹೂ ಅಸಿಸ್ಟ್ ದ ಕ್ಯಾಬಿನೆಟ್ ಮಿನಿಸ್ಟರ್ಸ್ ನೋಡಿ ತ್ರೀ ಕ್ಲಾಸ್ ಆಫ್ ಮಿನಿಸ್ಟರ್ಸ್ ಕ್ಯಾಬಿನೆಟ್ ಮಂತ್ರಿಗಳು ಸ್ವತಂತ್ರ ಬಾಧ್ಯತೆಯ ರಾಜ್ಯ ಮಂತ್ರಿಗಳು ಮತ್ತು ರಾಜ್ಯ ಮಂತ್ರಿಗಳು ಇವ್ ಇವರು ಇಂಡಿಪೆಂಡೆಂಟ್ ಇರೋದಿಲ್ಲ ರಾಜ್ಯ ಮಂತ್ರಿಗಳು ಆರ್ ಮಿನಿಸ್ಟರ್ಸ್ ಆಫ್ ಸ್ಟೇಟ್ ಇರ್ತಾರಲ್ವ ಇವ್ರು ಇಂಡಿಪೆಂಡೆಂಟ್ ಇರೋದಿಲ್ಲ ಈ ದೇ ವರ್ಕ್ ಲೈಕ್ ಎ ಅಸಿಸ್ಟೆಂಟ್ ಟು ದ ಮಿನಿಸ್ಟರ್ ವರ್ಕ್ ಲೈಕ್ ಎಂಟ್ ಫಾರ್ ಎಕ್ಸಾಂಪಲ್ ದೇರ್ ಫೈನಾನ್ಸ್ ಆಫ್ ಸ್ಟೇಟ್ ಅಂದ್ರೆ ಅವರು ಹಿ ವಿಲ್ ಬಿ ವರ್ಕಿಂಗ್ ಅಸಿಸ್ಟೆಂಟ್ ಟು ದಿ ಕ್ಯಾಬಿನೆಟ್ ಇಂಡಿ ಚಾರ್ಜ್ ಇರುವವರು ಕೂಡ ಇವರು ಕ್ಯಾಬಿನೆಟ್ ಮಿನಿಸ್ಟರ್ ತರ ಇರ್ತಾರೆ ಬಟ್ ದೇ ಆರ್ ನಾಟ್ ಪಾರ್ಟ್ ದಿ ಕ್ಯಾಬಿನೆಟ್ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಂಡಿರಬೇಕು ಈ ರೀತಿಯಾದಂತಹ ಮಂತ್ರಿಗಳ ಒಂದು ಏನು ವ್ಯವಸ್ಥೆಯನ್ನು ನೋಡಬಹುದು ಒಂದನ್ನು ನೆನ್ಪಿಟ್ಕೊಳ್ಬೇಕು ನಮಗೆ ಸೆವೆಂಟಿ ಫೈವ್ ತ್ರೀ ಅನುಚ್ಛೇದ ಏನು ಹೇಳ್ತದೆ ಅಂತಂದರೆ ದಿ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಈಸ್ ಕಲೆಕ್ಟಿವ್ಲಿ ರೆಸ್ಪಾನ್ಸಿಬಲ್ ಟು ದ ಲೋಕಸಭಾ ಅಂತ ಹೇಳ್ತಾರೆ ಅಂದರೆ ಲೋಕಸಭೆಗೆ ಅವರು ಸಾಮೂಹಿಕವಾಗಿ ಜವಾಬ್ದಾರರಾಗಿರ್ತಾರೆ ಸಾಮೂಹಿಕವಾಗಿ ಜವಾಬ್ದಾರರಾಗಿರ್ತಾರೆ ಫಾರ್ ಎಕ್ಸಾಂಪಲ್ ಇಫ್ ದ ಪ್ರೈಮ್ ಮಿನಿಸ್ಟರ್ ರಿಸೈನ್ಸ್ ದೆನ್ ದೆರ್ ವಿಲ್ ಬಿ ನೋ ಮಿನಿಸ್ಟ್ರಿ ಎಟ್ ಆಲ್ ದೆರ್ ವಿಲ್ ಬಿ ನೋ ಮಿನಿಸ್ಟ್ರಿ ಎಟ್ ಆಲ್ ನೋ ದೇರ್ ಈಸ್ ಇಟ್ ಈಸ್ ಆ್ಯಸ್ ಗುಡ್ ಎಸ್ ಆಲ್ ದ ಮಿನಿಸ್ಟರ್ಸ್ ಆರ್ ಒನ್ ಮಿನಿಸ್ಟರ್ ಸ್ಪೀಕ್ಸ್ ಸಮಥಿಂಗ್ ವಿಚ್ ಇಸ್ ನಾಟ್ ದ ಡಿಸಿನ್ ಆಫ್ ದ ಕ್ಯಾಬಿನೆಟ್ ಐದರ್ ಕ್ಯಾಬಿನೆಟ್ ಟು ರೆಟಿಫೈ ಹೀಸ್ಟೇಟ್ಮೆಂಟ್ ಆರ್ ಮಿನಿಸ್ಟರ್ ವಿಲ್ ಬಿ ರಿಮೂವ್ಡ್ ಬೈ ದ ಪ್ರೆಸಿಡೆಂಟ್ ಸೊ ದೇಷನ್ ಇಸ್ ಆಲ್ಸೋ ದೇರ್ ಆದ್ದರಿಂದ ಅವರು ಸಾಮೂಹಿಕವಾಗಿ ಏನಾಗ್ತಾರೆ ಅಂದ್ರೆ ಲೋಕಸಭೆಗೆ ಜವಾಬ್ದಾರಿ ಆಗ್ತಾರೆ ದೇ ಆರ್ ಆನ್ಸರೇಬಲ್ ಟು ಲೋಕಸಭಾ ಲೋಕಸಭೆ ಇವರನ್ನು ಪ್ರಶ್ನೆ ಮಾಡಬಹುದು ಎಲ್ಲಾ ವಿಷಯಗಳ ಬಗ್ಗೆ ಪ್ರಶ್ನೆ ಮಾಡಿದಾಗ ಸೂಕ್ತವಾದ ಉತ್ತರವನ್ನು ಕೊಡೋದು ಇವ್ರ ಜವಾಬ್ದಾರಿ ಆಗ್ತದೆ ಒಂದು ವೇಳೆ ಇವರು ಸೂಕ್ತವಾಗಿ ಉತ್ತರಿಸದೆ ಹೋದಂಥ ಸಂದರ್ಭದಲ್ಲಿ ಲೋಕಸಭೆ ಇವ್ರ ಮೇಲೆ ಅವಿಶ್ವಾಸ ಗೊತ್ತುವಳಿ ತರಬಹುದು ಅಂದರೆ ಲೋಕಸಭೆ ಎಲ್ಲಿವರೆಗೆ ವಿಶ್ವಾಸ ಇರುತ್ತೋ ಅಲ್ಲಿವರೆಗೆ ಮಂತ್ರಿ ಮಂಡಲ ಇರುತ್ತೆ ಇಲ್ಲ ಅಂದರೆ ಮಂತ್ರಿ ಮಂಡಲ ಸರ್ಕಾರ ಬಿದ್ದು ಹೋಗುತ್ತೆ ಅನ್ನೋದನ್ನ ನಾವು ನೋಡಬೇಕು ದೆನ್ ಲಿಮಿಟೇಷನ್ಸ್ ಆ್ಯಂಡ್ ಕಂಡೀಷನ್ಸ್ ಹೌ ಮೆನಿ ಪರ್ಸನ್ಸ್ ಕ್ಯಾನ್ ಬಿಕಮ್ ಮಿನಿಸ್ಟರ್ ಇಸ್ ಎ ಕ್ವಶನ್ ಆಸ್ ಪರ್ ನೈಂಟಿ ಫಸ್ಟ್ ಅಮೆಂಡ್ಮೆಂಟ್ ತೊಂಬತ್ತೊಂದನೇ ಸಂವಿಧಾನ ತಿದ್ದುಪಡಿಯ ಪ್ರಕಾರ ಹದಿನೈದು ಪರ್ಸೆಂಟ್ ಒಟ್ಟು ಸದಸ್ಯರ ಹದಿನೈದು ಪರ್ಸೆಂಟ್ ಮಾತ್ರ ಮಂತ್ರಿಗಳಾಗಲಿಕ್ಕೆ ಸಾಧ್ಯ ಟೋಟಲ್ ಮೆಂಬರ್ ಆಫ್ ದ ಲೋಕಸಭಾ ಲೋಕಸಭೆಯ ಹದಿನೈದು ಪರ್ಸೆಂಟ್ ಐನೂರ ನಲವತ್ತ್ ಮೂರು ಇದಾರೆ ಅಂದರೆ ಈ ಐನೂರ ನಲವತ್ತ್ಮೂರರ ಹದಿನೈದು ಪರ್ಸೆಂಟ್ ಹದಿನೈದು ಅಂದರೆ ಎಷ್ಟಾಗ್ತದೆ ಹದಿನೈದು ಫಿಫ್ಟೀನ್ ಫಿಫ್ಟೀನ್ ಪರ್ಸೆಂಟ್ ಹಂಡ್ರೆಡ್ಗೆ ಹದಿನೈದು ಹದಿನೈದು ಇಂಟು ನಾಲ್ಕು ಅರುವತ್ತು ನಲವತ್ತಕ್ಕೆ ಒಂದೂವರೆ ಒಂದೂವರೆ ಅಂದರೆ ನಾಲ್ಕಕ್ಕೆ ನಾಲ್ಕಕ್ಕೆ ನಾಲ್ಕು ಹದಿನೈದು ಒಂದೂವರೆ ಮೂರು ನಾಲ್ಕೂವರೆ ಅರೌಂಡ್ ಸಿಕ್ಸ್ಟಿ ಫೈವ್ ಪರ್ಸೆಂಟ್ಸ್ ಓನ್ಲಿ ಕ್ಯಾನ್ ಬಿಕಮ್ ಮಿನಿಸ್ಟರ್ಸ್ ಅರೌಂಡ್ ಸಿಕ್ಸ್ಟಿ ಫೈವ್ ಸಿಕ್ಸ್ಟಿ ಫೈವ್ ಫೈವ್ ಪರ್ಸನ್ಸ್ ಓನ್ಲಿ ಕ್ಯಾನ್ ಬಿಕಮ್ ಮಿನಿಸ್ಟರ್ ಒಟ್ಟು ಸಂಖ್ಯೆಯ ಹದಿನೈದು ಪರ್ಸೆಂಟ್ ಮಾತ್ರ ಮಂತ್ರಿಗಳಾಗಲಿಕ್ಕೆ ಅವಕಾಶ ಇದೆ ಎ ಮಿನಿಸ್ಟರ್ ಹೂ ಈಸ್ ನಾಟ್ ಎ ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಸ್ಟ್ ಗೆಟ್ ಇಲೆಕ್ಟೆಡ್ ಆರ್ ನಾಮಿನೇಟೆಡ್ ವಿನ್ ಸಿಕ್ಸ್ ಮಂತ್ಸ್ ಆರ್ ದಿಸ್ ಈಸ್ ಟು ಬಿ ಎ ಮಿನಿಸ್ಟರ್ ಹೇಳಿದಲ್ವಾ ನಾನು ಆರು ತಿಂಗಳೊಳಗೆ ಅವರು ಸದಸ್ಯತ್ವವನ್ನು ಪಡ್ಕೊಳ್ಬೇಕು ಲೋಕಸಭೆಯ ಸದಸ್ಯರು ಆಗ್ಬೋದು ರಾಜ್ಯಸಭೆಯ ಸದಸ್ಯರು ಆಗ್ಬೋದು ನೋಡಿ ಮಂತ್ರಿ ಮಂಡಲದಲ್ಲಿ ಇರಲಿಕ್ಕೆ ಲೋಕಸಭೆಯ ಸದಸ್ಯರೇ ಇರಬೇಕು ಅಂತಕ್ಕಂತಹ ನಿರ್ಬಂಧ ಏನಿಲ್ಲ ಅವರು ರಾಜ್ಯಸಭೆಯ ಸದಸ್ಯರಾಗಿದ್ದರೂ ಕೂಡ ಮಂತ್ರಿ ಆಗಲಿಕ್ಕೆ ಅರ್ಹರಾಗ್ತಾರೆ ಒಂದು ಅವನು ಲೋಕಸಭೆಯ ಸದಸ್ಯನಾಗಿರಲಿ ರಾಜ್ಯಸಭೆಯ ಸದಸ್ಯನಾಗಿರಲಿ ಎರಡೂ ಸದನದಲ್ಲಿ ಅವರು ಸ್ಟೇಟ್ಮೆಂಟ್ಗಳನ್ನು ಕೊಡ್ಬೋದು ಉತ್ತರವನ್ನು ಹೇಳ್ಬೋದು ಭಾಷಣವನ್ನು ಮಾಡ್ಬೋದು ಮಿನಿಸ್ಟರ್ಸ್ ಆ ಅವಕಾಶ ಇರುತ್ತೆ ತೊಂಬತ್ತೊಂದನೇ ಸಂವಿಧಾನ ತಿದ್ದುಪಡಿಯ ಪ್ರಕಾರ ಪ್ರಧಾನ ಮಂತ್ರಿಯನ್ನೂ ಸೇರಿಸಿ ಮಂತ್ರಿಗಳ ಸಂಖ್ಯೆ ಲೋಕಸಭೆಯ ಒಟ್ಟು ಸದಸ್ಯರ ಪ್ರತಿಶತ ಹದಿನೈದನ್ನು ಮೀರಬಾರದು ಸಂಸದರಾಗಿರುವ ವ್ಯಕ್ತಿ ಮಂತ್ರಿಯಾಗಿ ಆಗ ಸಂಸದರಾಗದ ಸಂಸದರಾಗದ ವ್ಯಕ್ತಿ ಮಂತ್ರಿ ಆದರೆ ಆರು ತಿಂಗಳ ಒಳಗೆ ಅವರು ಚುನಾಯಿತ ಅಥವಾ ನಾಮನಿರ್ದೇಶಕ ಆಗಬೇಕು ದೆನ್ ಓನ್ಲಿ ದೆನ್ ಮಿನಿಸ್ಟ್ರಿ ವಿಲ್ ರಿಮೇನ್ ಅದರ್ ವಿಲ್ ಮಿನಿಸ್ಟ್ರಿ ವಿಲ್ ಆಟೋಮೆಟಿಕಲಿ ಸೀಸ್ ಟು ಎಕ್ಸಿಸ್ಟ್ ಅನ್ನೋದನ್ನು ನಾವಿಲ್ಲಿ ನೋಡಬೇಕು ದೆನ್ ರೋಲ್ ಆಫ್ ದ ಮಿನಿಸ್ಟರ್ಸ್ ಆ್ಯಕ್ಚುಲಿ ಮಿನಿಸ್ಟರ್ ಕೆಲಸ ಏನು ನೋಡಿ ಇಡೀ ದೇಶವನ್ನು ನಡೆಸುವ ಕೆಲಸ ಮಿನಿಸ್ಟರ್ಗು ಮಂತ್ರಿಮಂಡಲದ ಜವಾಬ್ದಾರಿ ಇದೆಯಲ್ಲ ಪ್ರಜಾಪ್ರಭುತ್ವದ ಲೋಡ್ ಸೆಂಟರ್ ಅಂದರೆ ಇಂಪಾರ್ಟೆಂಟ್ ಅಂದರೆ ಮಂತ್ರಿ ಮಂಡಲನೇ ಈ ಮಂತ್ರಿಮಂಡಲ ಏನು ಮಾಡ್ತದೆ ಅಂತಂದರೆ ಫಾರ್ಮುಲೇಟ್ ಆ್ಯಂಡ್ ಇಂಪ್ಲಿಮೆಂಟ್ ಗೌರ್ಮೆಂಟ್ ಪಾಲಿಸೀಸ್ ಇಂಟ್ರಡ್ಯೂಸ್ ಅಂಡ್ ಸ್ಟೀರ್ ಬಿಲ್ಸ್ ಇನ್ ಪಾರ್ಲಿಮೆಂಟ್ ಮ್ಯಾನೇಜ್ ದೇ ಟು ಡೇ ಅಡ್ಮಿನಿಸ್ಟ್ರೇಷನ್ ಆಫ್ ದ ಕಂಟ್ರಿ ಥ್ರೂ ದೇರ್ ಮಿನಿಸ್ಟ್ರೀಸ್ ಅಡ್ವೈಸ್ ದ ಪ್ರೆಸಿಡೆಂಟ್ ಆನ್ ಕೀ ಅಪಾಯಿಂಟ್ಮೆಂಟ್ಸ್ ಅಂಡ್ ಡಿಸಿಜನ್ಸ್ ನೋಡಿ ಈ ಸರ್ಕಾರದ ನೀತಿಗಳನ್ನು ರೂಪಿಸುವುದು ಮತ್ತು ಜಾರಿಗೆ ತರುವುದು ಇನ್ಫ್ಯಾಕ್ಟ್ ಅವರಿಗೆ ಬೇಕದು ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತಂದ್ರೆ ಸರ್ಕಾರದ ನೀತಿಗಳನ್ನು ಮತ್ತು ಜಾರಿಗೆ ತರುವುದು ಇವೆಲ್ಲ ತರಬೇಕು ಅಂತಂದ್ರೆ ಏನ್ ಮಾಡಬೇಕು ಅವರು ಕಾನೂನುಗಳನ್ನು ಮಾಡಬೇಕು ಆದ್ದರಿಂದ ಸಂಸತ್ತಿನಲ್ಲಿ ಬಿಲ್ಗಳನ್ನು ಮಂಡಿಸುವುದಲ್ಲದೆ ಅವು ಪಾಸ್ ಆಗುವ ಹಾಗೆ ನೋಡ್ಕೊಳ್ಬೇಕು ದೇಶದ ದೈನಂದಿನ ಆಡಳಿತವನ್ನು ನಡೆಸುವುದು ಎಕ್ಸಿಕ್ಯೂಟಿವ್ ವರ್ಕ್ ಎಕ್ಸಿಕ್ಯೂಟಿವ್ ವರ್ಕ್ ರಾಷ್ಟ್ರಪತಿಗೆ ಮಹತ್ವದ ಸಲಹೆಗಳನ್ನು ನೀಡುವುದು ನೋಡಿ ಒಂದು ಸಣ್ಣ ಕನ್ಫ್ಯೂಷನ್ ನಿಮ್ಗೆ ಕ್ರಿಯೇಟ್ ಆಗ್ಬೋದು ಇಲ್ಲಿ ಇಲ್ಲಿ ನಿಜವಾಗಿ ಆಡಳಿತ ನಡೆಸುವಂಥವರು ಮಂತ್ರಿ ಮಂಡಲ ಆಕ್ಚುಯಲ್ ಎಕ್ಸಿಕ್ಯೂಟಿವ್ ಆಕ್ಚುವಲ್ ಎಕ್ಸಿಕ್ಯೂಟಿವ್ ಆದರೆ ಇವರು ರಾಷ್ಟ್ರಪತಿಯವರ ಹೆಸರಿನಲ್ಲಿ ರಾಷ್ಟ್ರಪತಿಯವರ ಹೆಸರಿನಲ್ಲೇ ಆಡಳಿತ ನಡೆಸ್ತಾರೆ ರಾಷ್ಟ್ರಪತಿಗಳು ಆದ್ದರಿಂದ ರಾಷ್ಟ್ರಪತಿಗೆ ಏನು ಮಾಡ್ತಾರೆ ನಾಮ ಮಾತ್ರ ಕಾರ್ಯಾಂಗ ಅಂತ ಹೇಳ್ತಾರೆ ಇವರು ನಿಜವಾದ ಕಾರ್ಯಾಂಗ ಅಂತ ಹೇಳ್ತಾರೆ ದಟ್ ಈಸ್ ದಿ ಕಾನ್ಸೆಪ್ಟ್ ಇನ್ ಪಾರ್ಲಿಮೆಂಟ್ರಿ ಸಿಸ್ಟಮ್ ಓಕೆ ಅದಕ್ಕೆ ಏನು ಮಾಡ್ಬೇಕು ಇವರು ಯಾವುದೇ ಕ್ರಮವನ್ನು ತೆಗೆದುಕೊಂಡ್ರು ಸರ್ಕಾರದ ಏನೇ ನಡೆಗಳಾಗ್ತಾಯಿದ್ರು ಕಾಲ ಕಾಲಕ್ಕೆ ಅವರು ಏನು ಮಾಡಬೇಕು ರಾಷ್ಟ್ರಪತಿಯವರಿಗೆ ಅದನ್ನು ಹೇಳ್ತಾ ಇರಬೇಕು ಹಿ ಶುಡ್ ಅಪ್ಡೇಟ್ ಅಷ್ಟೇ ಅಲ್ಲದ ಈ ಎಲ್ಲ ವಿಷಯಗಳಲ್ಲಿ ಅವರು ಅಡ್ವೈಸ್ ಮಾಡ್ಬೋದು ಅಂದರೆ ನ್ಯಾಯಾಧೀಶರನ್ನು ನೇಮಿಸುವಲ್ಲಿ ಸಂವಿಧಾನಾತ್ಮಕ ಸಮಿತಿಗಳಿದ್ದಾವೆ ಎಲೆಕ್ಷನ್ ಕಮಿಷನ್ ನೇಮಕ ಮಾಡುವಲ್ಲಿ ಕಂಟ್ರೋಲ್ ಆ್ಯಂಡ್ ಆಡಿಟರ್ ಜನರಲ್ ನೇಮಕ ಮಾಡುವಲ್ಲಿ ಅಥವಾ ಪ್ಲಾನಿಂಗ್ ಕಮಿಷನ್ ನೇಮಕ ಮಾಡುವಲ್ಲಿ ಅಥವಾ ರಾಜ್ಯಪಾಲರುಗಳನ್ನು ನೇಮಕ ಮಾಡುವಲ್ಲಿ ಈ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಏನು ಮಾಡ್ಬೋದು ಇವರು ಈ ಮಿನಿಸ್ಟ್ರಿ ಇದೆಯಲ್ವಾ ದಟ್ ವಿಲ್ ಗಿವ್ ಅಡ್ವೈಸ್ ಟು ದ ಪ್ರೆಸಿಡೆಂಟ್ ಆ್ಯಂಡ್ ಬೇಸ್ಡ್ ಆನ್ ದ ಅಡ್ವೈಸ್ ಅಲ್ಲಿ ಪ್ರೆಸಿಡೆಂಟ್ ವಿಲ್ ಆ್ಯಕ್ಟ್ ಆನ್ ಅಪಾಯಿಂಟ್ ದ ಪೀಪಲ್ ದಟ್ ಈಸ್ ದೆನ್ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಆಫ್ ದ ಪ್ರೈಮ್ ಮಿನಿಸ್ಟರ್ ನೋಡಿ ನಾನು ಯಾಕೆ ಈ ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂತಂದ್ರೆ ನಿಮ್ಮ ಪರೀಕ್ಷೆಯಲ್ಲಿ ಈ ತರನಾದ ಒಂದು ಪ್ರಶ್ನೆಯನ್ನು ಕೇಳಿದಾಗ ವಾಟ್ ಈಸ್ ದ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಆಫ್ ದ ಪ್ರೈಮ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಆಫ್ ದ ಪ್ರೈಮ್ ಮಿನಿಸ್ಟರ್ ಆ್ಯಂಡ್ ಚೀಫ್ ಮಿನಿಸ್ಟರ್ ಆಲ್ಮೋಸ್ಟ್ ದೇ ಆರ್ ಐಡೆಂಟಿಕಲ್ ಬೋತ್ ಆರ್ ಐಡೆಂಟಿಕಲ್ ದ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಹೋಲ್ಡ್ಸ್ ಎ ಸೆಂಟ್ರಲ್ ಆ್ಯಂಡ್ ಪೈವೋಟಲ್ ರೋಲ್ ಇನ್ ದ ಪಾರ್ಲಿಮೆಂಟರಿ ಸಿಸ್ಟಮ್ ಆಫ್ ಗೌರ್ಮೆಂಟ್ ವೈಲ್ ದ ಪ್ರೆಸಿಡೆಂಟ್ ಈಸ್ ನಾಮಿನೇಟೆಡ್ ಹೆಡ್ ದ ಪ್ರೈಮ್ ಮಿನಿಸ್ಟರ್ ಈಸ್ ದ ರಿಯಲ್ ಹೆಡ್ ಆಫ್ ಎಕ್ಸಿಕ್ಯೂಟಿವ್ ರಿಯಲ್ ಹೆಡ್ ಆಫ್ ಎಕ್ಸಿಕ್ಯೂಟಿವ್ ಸಂವಿಧಾನಾತ್ಮಕ ದೃಷ್ಟಿಯಿಂದ ಪ್ರಧಾನಮಂತ್ರಿ ಏನು ಭಾರತದ ಪ್ರಧಾನಮಂತ್ರಿ ಭಾರತದ ಸಂವಿಧಾನದಲ್ಲಿ ಒಂದು ಮಹತ್ವದ ಹಾಗೂ ಕೇಂದ್ರ ಸ್ಥಾನೀಯ ಸ್ಥಾನವನ್ನು ಹೊಂದಿದ್ದಾರೆ ರಾಷ್ಟ್ರಪತಿಯನ್ನು ನಾಮ ಮಾತ್ರ ಮುಖ್ಯಸ್ಥ ಎನ್ನಬಹುದು ಆದರೆ ಪ್ರಧಾನಮಂತ್ರಿಯನ್ನು ನಿಜವಾದ ಕಾರ್ಯನಿರ್ವಹಣೆಯ ಮುಖ್ಯಸ್ಥ ಎಂದು ಹೇಳಬಹುದು ನಿಜವಾದ ನಿಜವಾದ ಕಾರ್ಯನಿರ್ವಹಣೆಯ ಮುಖ್ಯಸ್ಥ ಈಸ್ ಆಕ್ಚುಲಿ ಇಟ್ ಆರ್ ಟೂ ಕಾನ್ಸೆಪ್ಟ್ ಸ್ಟೇಟ್ ಹೆಡ್ ಸ್ಟೇಟ್ ಹೆಡ್ ಆ್ಯಂಡ್ ಗೌರ್ಮೆಂಟ್ ಹೆಡ್ ಗೌರ್ಮೆಂಟ್ ಹೆಡ್ ನಾರ್ಮಲಿ ಪ್ರೈಮ್ ಮಿನಿಸ್ಟರ್ ಈಸ್ ಕಾಲ್ಡ್ ದಿ ಗೌರ್ಮೆಂಟ್ ಹೆಡ್ ಸರ್ಕಾರದ ಮುಖ್ಯಸ್ಥ ಪ್ರೆಸಿಡೆಂಟ್ ಅಥವಾ ರಾಷ್ಟ್ರಪತಿ ಈಸ್ ಕಾಲ್ಡ್ ಎಸ್ ದಿ ಸ್ಟೇಟ್ ಹೆಡ್ ಅದನ್ನು ನಾವು ನೆನಪಿಟ್ಕೊಳ್ಬೇಕು ಭಾರತದ ಪ್ರಧಾನಮಂತ್ರಿ ಭಾರತದ ಸಂವಿಧಾನದಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದ್ದಾರೆ ಅವರು ನಿಜವಾದ ಕಾರ್ಯನಿರ್ವಹಣೆಯ ಮುಖ್ಯಸ್ಥರಾಗಿರುತ್ತಾರೆ ಹೀ ಈಸ್ ದ ರಿಯಲ್ ಹೆಡ್ ಆಫ್ ದ ಗೌರ್ಮೆಂಟ್ The president is the nominal head of the government. Though he is a state head, as far as the government is concerned, he is a nominated head. So this is the constitutional position in a parliamentary system. arrangement now arrangement. Okay. Then what are the constitutional positions? It, it may appear to be a repetition, but what how he is appointed? ಹೌ ಈಸ್ ಕಾನ್ಸ್ಟಿಟ್ಯೂಷನಲಿ ಹ್ಯಾವಿಂಗ್ ಎ ಪೊಸಿಷನ್ ಅಂತ ನಾವು ನೋಡೋದಾದರೆ ನೋಡಿ ಅದನ್ನೇ ರಿಪಿಟೇಷನ್ ಆಗ್ತಾ ಇದೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಆ್ಯಂಡ್ ಹಿ ಇಸ್ ಅಪಾಯಿಂಟೆಡ್ ಬೈ ದಿ ಪ್ರೆಸಿಡೆಂಟ್ ದಿಸ್ ಈಸ್ ದಿ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಸೊ ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂಥ ಈ ಎರಡು ಆರ್ಟಿಕಲ್ಗಳನ್ನು ನೀವು ರಿಲೇಟ್ ಮಾಡಬೇಕಾಗ್ತದೆ ಕಲಮು ಅಂತಲ್ಲ ನಾನು ಹೇಳಿದ್ದು ಇದು ಅನುಚ್ಛೇದ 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 ಎಪ್ಪತ್ನಾಲ್ಕು ಒಂದರ ಪ್ರಕಾರ ಪ್ರಧಾನಮಂತ್ರಿಯವರನ್ನು ಮುಖ್ಯಸ್ಥರಾಗಿಸಿಕೊಂಡಿರುವ ಮಂತ್ರಿ ಮಂಡಳಿ ರಾಷ್ಟ್ರಪತಿಗೆ ಸಲಹೆ ನೀಡಬೇಕು ನೋಡಿ ಮಂಡಲದಲ್ಲಿ ಮುಖ್ಯಸ್ಥ ಯಾರು ಪ್ರಧಾನಮಂತ್ರಿ ಈ ಪ್ರಧಾನ ಮಂತ್ರಿಯನ್ನು ಒಳಗೊಂಡಂತೆ ಮಂತ್ರಿ ಮಂಡಲದ ಸಲಹೆಯ ಮೇರೆಗೆ ರಾಷ್ಟ್ರಪತಿ ಕೆಲಸ ಮಾಡಬೇಕು ಅಂದರೆ ಮಂತ್ರಿಗಳು ಏನು ಹೇಳ್ತಾರೆ ಪ್ರಧಾನಮಂತ್ರಿ ಏನ್ ಹೇಳ್ತಾರೆ ಅದೇ ವೇದವಾಕ್ಯ ಅಕಾರ್ಡಿಂಗ್ ಟು ದ್ಯಾಟ್ ಓನ್ಲಿ ದ ಹೋಲ್ ಗೌರ್ಮೆಂಟ್ ವಿಲ್ ರನ್ ಎಕ್ಸಿಕ್ಯೂಟಿವ್ ವರ್ಕ್ ವಿಲ್ ಡನ್ ಏನೇ ಆಗಬೇಕಾದರೂ ಆದರೆ ಇವರ ಸಲಹೆಯನ್ನು ತೆಗೆದುಕೊಳ್ಳದೆ ಎಕ್ಸಿಕ್ಯೂಟಿವ್ ವರ್ಕ್ ಮಾಡುವ ಸಾಧ್ಯತೆ ರಾಷ್ಟ್ರಪತಿಗಳಿಗಿಲ್ಲ ಆದ್ದರಿಂದ ಪ್ರಧಾನಮಂತ್ರಿಗಳು ನಮ್ಮ ಸಂವಿಧಾನಾತ್ಮಕ ವ್ಯವಸ್ಥೆಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅನ್ನೋದನ್ನ ನಾವಿಲ್ಲಿ ನೋಡಬೇಕು ಪ್ರಧಾನಮಂತ್ರಿಯನ್ನು ರಾಷ್ಟ್ರಪತಿ ನೇಮಕ ಮಾಡುತ್ತಾರೆ ಇತರ ಮಂತ್ರಿಗಳನ್ನು ಪ್ರಧಾನಮಂತ್ರಿಯ ಸಲಹೆಯ ಮೇರೆಗೆ ನೇಮಿಸುತ್ತಾರೆ ಮಂತ್ರಿಗಳ ಮಂತ್ರಿ ಮಂಡಳಿ ಲೋಕಸಭೆಗೆ సమూహిక జవాబదారి దీస్ ఆర్ ఆల్ దాన్స్టి పొజిషన్స్ అకార్డింగ్ టు దాన్స్టి పొజిషన్ హీ ఈస్ అపొయింటెడ్ అండ్ అదర్ మినిస్టర్స్ ఆర్ అపంటెడ్ నాట్ డైరెక్ట్లీ బై ద ప్రెసిడెంట్ ఆస్ ఫర్ ద్వైస్ ఆఫ్ ది ప్రైమ్ మినస్టర్ సో ప్రైమ్ మినిస్టర్ ఇస్ వన్స్ హీ ఈస్ అపొయింటెడ్ హీ విల్ గెట్ ద ఫుల్ హోల్డ్ ఈవెన్ హీ విల్ గెట్ ద హోల్డ్ ఇన్ అపొయింట్మెంట్ ఆఫ్ అదర్ మినిస్టర్స్ రాష్ట్రపతి బేస్టర్ ఇలా నన్ను చూస్ మన హీ హూస్ అదర్ మినర్స్ ఆస్ ఫర్ ద రెకమండేషన్ ఆఫ్ ద ప్రైమ్ మినిస్టర్ And then another very responsible thing is, president is not answerable to Lok Sabha. President is not answerable to Lok Sabha. Whereas council of ministers, Mantri minister Mandalaydiyala, these people are answerable to Lok They are responsible to Lok Sabha. Sabha. can question them, and if Lok is unhappy, the government will collapse. The council of ministers will collapse, or they will come to. ಮೈನಾರಿಟಿ ಸ್ಟೇಜ್ ಬಹುಮತ ಅಂದರೆ ಬ ಎಲ್ಲಿಯವರೆಗೆ ಮಂತ್ರಿ ಮಂಡಲಕ್ಕೆ ಬಹುಮತ ಇರುತ್ತೋ ಅಲ್ಲಿಯವರೆಗೆ ಮಾತ್ರ ಅವರು ಅಡ್ಕ ದೀಸ್ ಆರ್ ಆಲ್ ದಿ ದೀಸ್ ಈಸ್ ಆ್ಯಕ್ಚುಲಿ ದಿ ಪೊಸಿಷನ್ ದಿಸ್ ಇಸ್ ಆ್ಯಕ್ಚುಲಿ ದಿ ಸೆಂಟರ್ ಪವರ್ ಸೆಂಟರ್ ಈಸ್ ಪ್ರೈಮ್ ಮಿನಿಸ್ಟರ್ ದಿ ರಿಯಲ್ ಪವರ್ ಸೆಂಟರ್ ಈಸ್ ದಿ ಪ್ರೈಮ್ ಮಿನಿಸ್ಟರ್ ದೇರ್ ಫೋರ್ ದಟ್ ಈಸ್ ಅವೈಲೇಬಲ್ ಇನ್ ಆರ್ಟಿಕಲ್ ಸೆವೆಂಟಿ ಫೋರ್ ಒನ್ ಆ್ಯಂಡ್ ಸೆವೆಂಟಿ ಫೈವ್ ಇದು ಪ್ರಧಾನಮಂತ್ರಿಗೆ ನಮ್ಮ ಸಂವಿಧಾನ ವ್ಯವಸ್ಥೆಯಲ್ಲಿ ಸ್ಥಾನಮಾನ ದೆನ್ ವಾಟ್ ಆಲ್ ಹೀಸ್ ಪೊಸಿಷನ್ ಪವರ್ಸ್ ಅಂಡ್ ಫಂಕ್ಷನ್ಸ್ ಆಫ್ ದ ಪ್ರೈಮ್ ಮಿನಿಸ್ಟರ್ ಏನು ಅವರ ಕೆಲಸಗಳೇನು ಅಂತ ನಾವು ನೋಡೋದಾದ್ರೆ ಪವರ್ಸ್ ಅಂಡ್ ಫಂಕ್ಷನ್ಸ್ ಆಫ್ ದ ಪ್ರೈಮ್ ಮಿನಿಸ್ಟರ್ ರಾಷ್ಟ್ರಪತಿಗಳ ಸಾರಿ ಪ್ರಧಾನಮಂತ್ರಿಗಳ ಕೆಲಸ ಏನು ಅಂತ ನಾವು ನೋಡೋದಾದ್ರೆ ಹೆಡ್ ಆಫ್ ದ ಗೌರ್ಮೆಂಟ್ ಹೀ ಈಸ್ ಆಕ್ಚುಲಿ ದಿ ಹೆಡ್ ಆಫ್ ದ ಗವರ್ಮೆಂಟ್ ಪ್ರೈಮ್ ಮಿನಿಸ್ಟರ್ ಈಸ್ ದ ಆ್ಯಕ್ಚುಯಲ್ ಎಕ್ಸಿಕ್ಯೂಟಿವ್ ಅಥಾರಿಟಿ ಈಸ್ ದಿ ಆಕ್ಚುವಲ್ ಎಕ್ಸಿಕ್ಯೂಟಿವ್ ಅಥಾರಿಟಿ ಆ್ಯಂಡ್ ಲೀಡರ್ ಆಫ್ ದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಆ್ಯಂಡ್ ಲೀಡರ್ ಆಫ್ ದ ಕೌನ್ಸಿಲ್ ಹೀ ಇಸ್ ಫಸ್ಟ್ ಇನ್ ದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ And chief advisor to the president. Though all are advising him in the form of a constitutional sorry cabinet decision, but everything is communicated by the Prime Minister. All decisions of the president are based on, see, all the decisions of the president are based on the advice of the prime minister and the council of ministers. Cabinet leader, and he he will always chair the cabinet. ಮಂತ್ರಿಮಂಡಲದ ಸಭೆ ನಡೆದ್ರೆ ಆ ಸಭೆಗೆ ಇವರೇ ಏನಾಗ್ತಾರೆ ಚೇರ್ಮನ್ ಆಗ್ತಾರೆ ಹಿ ಸಮನ್ಸ್ ಪ್ರಿಸೈಡ್ಸ್ ಓವರ್ಸ್ ಅಜೆಂಡಾ ಫಾರ್ ಕ್ಯಾಬಿನೆಟ್ ಮೀಟಿಂಗ್ಸ್ ಅಜೆಂಡಾ ಫಾರ್ ಕ್ಯಾಬಿನೆಟ್ ಮೀಟಿಂಗ್ಸ್ ಲಿಂಕ್ ಬಿಟ್ವೀನ್ ದ ಪ್ರೆಸಿಡೆಂಟ್ ಅಂಡ್ ದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಲಿಂಕ್ ಬಿಟ್ವೀನ್ ದ ಪ್ರೆಸಿಡೆಂಟ್ ಅಂಡ್ ದಿ ಕೌನ್ಸಿಲ್ ಆಫ್ ಮಿನಿಸ್ಟರ್ ಪರ್ ಆರ್ಟಿಕಲ್ ಸೆವೆಂಟಿ ಏಟ್ ದ ಪ್ರೈಮ್ ಮಿನಿಸ್ಟರ್ ಕಮ್ಯುನಿಕೇಟ್ಸ್ ಆಲ್ ಡಿಸಿಷನ್ಸ್ ಟು ದ ಪ್ರೆಸಿಡೆಂಟ್ ಆಲ್ ಡಿಸಿಷನ್ಸ್ ಟು ದ ಪ್ರೆಸಿಡೆಂಟ್ ಹಿ ಈಸ್ ಲೀಡರ್ ಆಫ್ ದ ಲೋಕಸಭಾ ಹೀ ಈಸ್ ಲೀಡರ್ ಆಫ್ ದ ಲೋಕಸ ಲೋಕಸಭೆಯಲ್ಲಿ ನಾಯಕರಾಗ್ತಾರೆ ಇವರು ವಿರೋಧ ಪಕ್ಷಕ್ಕೊಬ್ಬರು ನಾಯಕರು ಇರ್ತಾರೆ ಆಡಳಿತ ಪಕ್ಷಕ್ಕೊಬ್ಬರು ನಾಯಕರು ಇರ್ತಾರೆ ಹೀ ಇಸ್ ದಿ ಲೀಡರ್ ಆಫ್ ದ ಹೌಸ್ ಆರ್ ಲೀಡರ್ ಆಫ್ ಲೋಕಸಭಾ ಹೌಸ್ ಆಫ್ ಪೀಪಲ್ ಕೆಳಮನೆ ಕೆಳಮನೆಗೆ ಅವರು ಹಿ ಬಿಕಮ್ಸ್ ದ ಲೀಡರ್ ನ್ಯಾಷನಲ್ ಆ್ಯಂಡ್ ಇಂಟರ್ ನ್ಯಾಷನಲ್ ರಿಪ್ರೆಸೆಂಟೇಷನ್ ಹಿ ವಿಲ್ ರಿಪ್ರೆಸೆಂಟ್ ದ ಕಂಟ್ರಿ ನ್ಯಾಷನಲಿ ಆಲ್ಸೋ ಇಂಟರ್ ನ್ಯಾಷನಲಿ ಆಲ್ಸೋ ರಿಪ್ರೆಸೆಂಟ್ಸ್ ದ ನೇಷನ್ ಡೊಮೆಸ್ಟಿಕಲಿ ಆ್ಯಂಡ್ ಇಂಟರ್ ನ್ಯಾಷನಲಿ ಹಿ ರೀಪ್ರೆಸೆಂಟ್ಸ್ ದ ನೇಷನ್ ದೀಸ್ ಆರ್ ಆಲ್ ದಿ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ಸ್ ಆ್ಯಂಡ್ ಹೀಸ್ ಫಂಕ್ಷನ್ಸ್ ್ ಟು ಏಟ್ ಇನ್ ದ ಎಕ್ಸಾಮಿನೇಷನ್ ಕಮ್ಸ್ ದಟ್ ವೇ ಪ್ರಧಾನಮಂತ್ರಿ ಅಧಿಕಾರಗಳು ಮತ್ತು ಕಾರ್ಯಗಳು ಆಡಳಿತದ ಮುಖ್ಯಸ್ಥ ಅವರು ನಿಜವಾದ ಕಾರ್ಯನಿರ್ವಾಹಕ ಅಧಿಕಾರವನ್ನು ಹೊಂದಿರುತ್ತಾರೆ ರಾಷ್ಟ್ರಪತಿಗೆ ಮುಖ್ಯ ಸಲಹೆಗಾರರು ರಾಷ್ಟ್ರಪತಿ ಎಲ್ಲಾ ನಿರ್ಣಯಗಳನ್ನು ಪ್ರಧಾನಮಂತ್ರಿಯ ಸಲಹೆ ಮೇರೆಗೆ ತೆಗೆದುಕೊಳ್ಳಲಾಗುತ್ತದೆ ಆರ್ಟಿಕಲ್ ಸೆವೆಂಟಿ ಫೋರ್ ಕ್ಯಾಬಿನೆಟ್ ನಾಯಕ ನೋಡಿ ಕ್ಯಾಬಿನೆಟ್ ಸಭೆಗಳನ್ನು ಕರೆಯುವುದು ಅದಕ್ಕೆ ಅಧ್ಯಕ್ಷತೆ ವಹಿಸುವುದು ಮತ್ತು ಕಾರ್ಯಚಟುವಟಿಕೆಗಳಿಗೆ ಅಜೆಂಡಾ ನಿರ್ಧರಿಸುವುದು ಅಜೆಂಡಾ ಅಜೆಂಡಾ ನಿರ್ಧರಿಸುವ ಕೆಲಸವೂ ಕೂಡ ಯಾರು ಮಾಡ್ತಾರೆ ಪ್ರಧಾನಮಂತ್ರಿಗಳು ಮಾಡ್ತಾರೆ ರಾಷ್ಟ್ರಪತಿ ಮತ್ತು ಮಂತ್ರಿ ಮಂಡಲದ ನಡುವಿನ ಸಂಪರ್ಕ ಕೊಂಡಿಯಾಗಿರ್ತಾರೆ ಎಪ್ಪತ್ತೆಂಟರ ಪ್ರಕಾರ ಅನುಚ್ಛೇದ ಎಪ್ಪತ್ತೆಂಟರ ಪ್ರಕಾರ ಅನುಚ್ಛೇದ ಎಪ್ಪತ್ತೆಂಟರ ಪ್ರಕಾರ ಮಂತ್ರಿ ನಿರ್ಧಾರಗಳನ್ನು ರಾಷ್ಟ್ರಪತಿಗೆ ತಿಳಿಸುವವರು ಪ್ರಧಾನಮಂತ್ರಿಯಾಗಿರ್ತಾರೆ ಇವರು ಲೋಕಸಭೆಯ ನಾಯಕರು ಕೂಡ ಆಗಿರ್ತಾರೆ ಬಹುಮತ ಪಕ್ಷದ ನಾಯಕರಾಗಿರುವರು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಪ್ರತಿನಿಧಿತ್ವವನ್ನು ಮಾಡುವವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಆಂತರಿಕ ಮತ್ತು ಬಾಹ್ಯ ವಿಚಾರಗಳಲ್ಲಿ ಹಿ ವಿಲ್ ರಿಪ್ರೆಸೆಂಟ್ ದಿ ಕಂಟ್ರಿ ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು ದೆನ್ ಅಲ್ಟಿಮೇಟ್ಲಿ ಆನ್ ಇಂಟರ್ ಇಂಟರ್ಪ್ರಿಟೇಷನ್ ಇಂಟರ್ಪ್ರಿಟೇಷನ್ ಈಸ್ ವಾಟ್ ಈಸ್ ದ ಪೊಸಿಷನ್ ಆಫ್ ಪ್ರೆಸಿಡೆಂಟ್ ಆ್ಯಂಡ್ ವಾಟ್ ಈಸ್ ದ ಪೊಸಿಷನ್ ಆಫ್ ದಿ ಪ್ರೈಮ್ ಮಿನಿಸ್ಟರ್ ಅದನ್ನು ಮದ್ದು ಹೇಳಿದೆ ನಾನು ಇಟ್ ಇಸ್ ಅಗೇನ್ ಎಟ್ ದ ಕಾಸ್ಟ್ ಆಫ್ ರಿಪಿಟೇಷನ್ ಐ ವಾಂಟ್ ಟು ಟೆಲ್ ಯು ಕಾನ್ಸ್ಟಿಟ್ಯೂಷನಲ್ ಹೆಡ್ ಆರ್ ಸ್ಟೇಟ್ ಹೆಡ್ ಈಸ್ ದಿ ಪ್ರೆಸಿಡೆಂಟ್ ಡಿ ಡಿಫ್ಯಾಕ್ಟೋ ರಿಯಲ್ ಹೆಡ್ ಈಸ್ ಪ್ರೈಮ್ ಮಿನಿಸ್ಟರ್ ಡಿ ಡಿಫ್ಯಾಕ್ಟೋ ಅಂದ್ರೆ ರಿಯಲ್ ಡಿ ಡಿಫ್ಯಾಕ್ಟೋ ವಾಸ್ತವವಾಗಿ ವಾಸ್ತವವಾಗಿ ಕಾರ್ಯಾಂಗದ ಮುಖ್ಯಸ್ಥರು ಪ್ರಧಾನಮಂತ್ರಿಗಳು ಆದರೆ ನಾಮ ನಿರ್ದೇಶಿತವಾಗಿ ನಾಮ ಮಾತ್ರಕ್ಕೆ ಕಾರ್ಯಾಂಗದ ನಿರ್ದೇಶಕರು ಪ್ರೆಸಿಡೆಂಟ್ ಐ ಥಿಂಕ್ ದಿಸ್ ಇಸ್ ಡಿಸ್ಕಸ್ಡ್ ಇನ್ ರಾಮ್ ಜವಯ್ ಕಪೂರ್ ಆಲ್ಸೋ ವೆನ್ ಪ್ರೆಸಿಡೆಂಟ್ ಇಶ್ಯು ಕಮ್ಸ್ ರಾಷ್ಟ್ರಪತಿ ನಾಮ ನಾಮ ಮಾತ್ರ ಕಾರ್ಯನಿರ್ವಹಣಾ ಮುಖ್ಯಸ್ಥರಾಗಿರುತ್ತಾರೆ ಪ್ರಧಾನಮಂತ್ರಿಗಳು ನಿಜವಾದ ಕಾರ್ಯನಿರ್ವಹಣಾ ಮಂತ್ರಿಗಳಾಗಿರುತ್ತಾರೆ ಸೊ ಐ ಥಿಂಕ್ ದಿಸ್ ಇಸ್ ಆಲ್ ಅಬೌಟ್ ದಿ ಸೆಂಟ್ರಲ್ ಮಿನಿಸ್ಟ್ರಿ ಆರ್ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಆಫ್ ದ ಯೂನಿಯನ್ ಕೇಂದ್ರ ಮಂತ್ರಿಮಂಡಲ ಸೊ ನಾವು ಕೇಂದ್ರ ಮಂಡಲವನ್ನು ನೋಡಿದ್ದೀವಿ ಈ ಕೇಂದ್ರ ಮಂತ್ರಿಮಂಡಲದಲ್ಲಿ ನೆನ್ಪಿಟ್ಕೊಳ್ಳಿ ಅನುಚ್ಛೇದ ಎಪ್ಪತ್ನಾಲ್ಕು ಮತ್ತು ಎಪ್ಪತ್ತೈದನ್ನು ನೀವು ರೆಫರ್ ಮಾಡಬೇಕು ಎಪ್ಪತ್ತೆಂಟನ್ನು ಕೂಡ ರೆಫರ್ ಮಾಡ್ಬೋದು ಎಪ್ಪತ್ತೆಂಟು ಏನು ಹೇಳುತ್ತೆ ಅಂತಂದರೆ ಇವರು ಕ್ಯಾಬಿನೆಟ್ ಡಿಸಿಷನನ್ನು ರಾಷ್ಟ್ರಪತಿಗಳಿಗೆ ಕಮ್ಯುನಿಕೇಟ್ ಮಾಡುವಂಥದ್ದು ಇನ್ನು ಅನ್ನೋದನ್ನು ತಿಳ್ಕೊಂಡು ಒಂದನ್ನು ನಾವು ತಿಳ್ಕೊಬೇಕು ಮಂತ್ರಿಮಂಡಲ ನಿಜವಾದ ಎಕ್ಸಿಕ್ಯೂಟಿವ್ ಅದರ ಮುಖ್ಯಸ್ಥರು ಪ್ರಧಾನಮಂತ್ರಿಗಳು ಮತ್ತು ಸಂವಿಧಾನದಲ್ಲಿ ಪ್ರಧಾನಮಂತ್ರಿಗಳ ಸ್ಥಾನಮಾನ ಏನು ಅನ್ನೋದನ್ನು ನಾವು ನೋಡಿದ್ದೀವಿ ಒಂದು ಈವನ್ ಪ್ರಧಾನಮಂತ್ರಿಗಳು ಈ ಮಂತ್ರಿಗಳನ್ನು ಬೇಡ ಅಂದರೆ ರಾಷ್ಟ್ರಪತಿಗಳು ಆ ಮಂತ್ರಿಯನ್ನು ಕಿತ್ತಾಕ್ಬೇಕಾಗ್ತದೆ ಈವನ್ ಹಿ ಹ್ಯಾಸ್ ಗಾಟ್ ದ್ಯಾಟ್ ಪವರ್ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಬೇಕು ಆದ್ದರಿಂದ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಸದೀಯ ವ್ಯವಸ್ಥೆಯಲ್ಲಿ ಅತಿ ಮುಖ್ಯವಾಗಿ ನಮಗೆ ಏನು ಇಂಪಾರ್ಟೆಂಟ್ ಇದೆ ಅಂತ ಹೇಳಿ ನಾವು ಹೇಳೋದಾದರೆ ಅದು ಮಂತ್ರಿಮಂಡಲ ಸರ್ಕಾರ ಯಾವಾಗಲೂ ನಮಗೆ ಆ ನಮ್ಮ ಕಣ್ಣಿಗೆ ಉಳಿದ ಎಲ್ಲ ವ್ಯವಸ್ಥೆಗಳು ಕಣ್ಣಿಗೆ ಕಾಣೋದಿಲ್ಲ ಕಣ್ಣಿಗೆ ಕಾಣುವಂತಹ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನಮಗೆ ಕಾಣುವುದೇ ಸರ್ಕಾರ ಅನ್ನೋದನ್ನು ನಾವು ನೋಡಬೇಕು ಇದೇ ರೀತಿಯಾಗಿ ರಾಜ್ಯ ಮಂತ್ರಿಮಂಡಲ ಏನಿದೆ ಅನ್ನೋದನ್ನು ನಾನು ನಿಮಗೆ ಮುಂದಿನ ವಿಡಿಯೋನಲ್ಲಿ ತೆಗೆದುಕೊಂಡು ಬರ್ತೀನಿ ನಮಸ್ಕಾರ